ಪ್ರಗತಿ ಮೀಡಿಯಾ ಇವೆಂಟ್ಸ್ ಪ್ರಸ್ತುತಪಡಿಸುವ ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸ್ ಅವಾರ್ಡ್ಸ್ 2024 ಬೆಂಗಳೂರಿನ ಸದಾಶಿವನಗರದಲ್ಲಿರುವ ಪ್ರತಿಷ್ಠಿತ ಹೈಡ್ ಪಾರ್ಕ್ ಹೋಟೆಲ್ನಲ್ಲಿ ನಡೆಯಿತು. ರಿಯಲ್ ಎಸ್ಟೇಟ್, ಚಲನಚಿತ್ರ, ಶಿಕ್ಷಣ, ಇಂಟೀರಿಯರ್ ಡಿಸೈನ್, IT, digital media, ಕಾನೂನು, ಕಲೆ, ಸಮಾಜ ಸೇವೆ, ಡಾಗ್ ಕೆನಲ್ ಮ್ಯಾನೇಜ್ಮೆಂಟ್, ಮೇಕಪ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಸೇರಿದಂತೆ 20ಕ್ಕೂ ಹೆಚ್ಚು ವಿಭಾಗಗಳಲ್ಲಿನ ಸಾಧಕರನ್ನ ಈ ಭವ್ಯ ಸಮಾರಂಭದಲ್ಲಿ ಗೌರವಿಸಲಾಯಿತು. ಕಾರ್ಯಕ್ರಮವು ಗೌರವಾನ್ವಿತ ಅತಿಥಿಗಳಿಂದ ಅಲಂಕರಿಸಲ್ಪಟ್ಟಿತು. ಡಾಕ್ಟರ್ ಸಿ. ಸೋಮಶೇಖರ್, ನಿವೃತ್ತ ಐಎಎಸ್ ಅಧಿಕಾರಿ, ಡಾಕ್ಟರ್ ಮೀನಾ ಕೋದಂಡರಾಮ ರಾಮಯ್ಯ, ಟೀಲ್ ಆಯುರ್ವೇದ ಸಂಸ್ಥಾಪಕರು ಮತ್ತು ನಿರ್ದೇಶಕರು, ತಾವರೆ ರಾಮಯ್ಯ ಕ್ಯಾಪಿಟಲ್ ಪ್ರೈವೇಟ್ ಲಿಮಿಟೆಡ್, ಪ್ರದೀಪ್ ಕುಮಾರ್, ಸ್ಯಾಂಕಿ ಈವೆಂಟ್ಸ್ನ ಸಿಇಒ, ಶಂಕರ್ ಬಿದರಿ, ನಿವೃತ್ತ ಐಪಿಎಸ್ ಅಧಿಕಾರಿ, ಈಶಾನಿ, ಬಿಬಿಸಿ 10ರ ಸ್ಪರ್ಧಿ, ಆದರ್ಶ್ ಜೈನ್, ಫ್ಯಾಷನ್ ಟೆರೆಕ್ಸ್ ವೆಂಚರ್ ಸಂಸ್ಥಾಪಕ ಮತ್ತು ಕ್ಯಾಬಿಟ್ ಟೆಕ್ನಾಲಜಿ ಸಿಇಒ, ನಯನ ರಾಜ್, ನಟ, ಕಲಾವಿದ. ಸಂಜೆ ಸ್ಫೂರ್ತಿದಾಯಕ ಭಾಷಣಗಳು, ಸಾಂಸ್ಕೃತಿಕ ಪ್ರದರ್ಶನಗಳು ಮತ್ತು ಪ್ರಶಸ್ತಿ ಪ್ರದಾನಗಳನ್ನು ಒಳಗೊಂಡಿತ್ತು. ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಕೊಡುಗೆಗಳನ್ನು ಗುರುತಿಸಿ ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸ್ ಅವಾರ್ಡ್ಸ್ 2024 ನಿಜವಾದ ಪ್ರತಿಭೆ, ಸಮರ್ಪಣೆ ಮತ್ತು ಯಶಸ್ಸನ್ನು ಆಚರಿಸಿತು. ನಾಯಕರು, ನಾವೀನ್ಯಕಾರರು ಮತ್ತು ಸಾಧಕರನ್ನ ಒಂದೇ ಸೂರಿನಡಿ ಒಟ್ಟುಗೂಡಿಸುತ್ತದೆ. ಎಲ್ಲ ವಿಜೇತರು ಮತ್ತು ನಾಮನಿರ್ದೇಶಿತರಿಗೆ ಅಭಿನಂದನೆಗಳು.
Thank you so much, ma'am. And congratulations. Nextly, for the category Education and Leadership, and we have the awardee Amin Akbar. If Amin Akbar sir is here, please come on the stage and receive the award. Nextly, for the category Construction and Consultancy Services, and this award is presented to Hari Prasad B. Yes, sir, please come on the stage to receive the award.
The media event ಅವರು ಆಯೋಜಿಸಿರುವ ಈ ಐಕಾನಿಕ್ ಎಕ್ಸಲೆನ್ಸ್ ಅವಾರ್ಡ್ ಸಮಾರಂಭದಲ್ಲಿ ಬಹಳಷ್ಟು ಜನ ಅಚೀವರ್ಸು ಇವತ್ತು ನನ್ನ ಹಸ್ತದಿಂದ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದೀರಿ. Many big people are here. I acknowledge the presence of Mrs. Kodandaramaiah, ಬಹಳ ದೊಡ್ಡ icon in our Karnataka in many fields. M S. Ramaiah ಅವರ ಕುಟುಂಬ ಬಹಳ ದೊಡ್ಡ ಕುಟುಂಬ. ನಾನು ಸಹ ಒಬ್ಬ ಅಚೀವರ್ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನೊಬ್ಬ ಕನ್ನಡ ಮಾಧ್ಯಮದಿಂದ ಓದಿ ಒಬ್ಬ ಐಎಎಸ್ ಅಧಿಕಾರಿ ಆಗಿ ಕರ್ನಾಟಕದಲ್ಲಿ ಅನೇಕ ಕಡೆ ಕೆಲಸ ಮಾಡಿ, ಜಿಲ್ಲಾಧಿಕಾರಿಯಾಗಿ, ಟೂರಿಸಂ ಕಮಿಷನರ್ ಆಗಿ, ಕನ್ನಡ ಅಂಡ್ ಕಲ್ಚರ್ ಕಮಿಷನರ್ ಆಗಿ, ಅಗ್ರಿಕಲ್ಚರ್ ಕಮಿಷನರ್, ಅದೃಷ್ಟವಶಾತ್ ದುರದೃಷ್ಟವಶಾತ್ ಎಕ್ಸೈಸ್ ಕಮಿಷನರ್ ಆಗಿ ಈ ರಾಜ್ಯದಲ್ಲಿ ಕೆಲಸ ಮಾಡಿದ್ದೇನೆ.
I was cooking around 4 o'clock and my son came. He was around 5 years and he came running and he showed me his hand. There was a star stamp on his hand. And then he said, "Amma, idu, because I was a good, good kid, they gave me a star anta. I was just thinking, today what we are doing is the same thing. We are giving a star next to you for whatever achievement you have done. It's just, what can I say? It's just a positive reinforcement for your journey in the future. So please take this as a star, like a child, and then go and conquer the world. That's all I can say. Thank you.